ಎಲ್ಲರಿಗೂ ನಮಸ್ಕಾರ. ನಮ್ಮ ಮುಳಬಾಗಿಲು ತಾಲೂಕಿನ ತೊಂಬತ್ಮೂರು ತೊಂಬತ್ಮೂರನೇ ವೀರಾಂಜನೇಯ ಸ್ವಾಮಿಯ ಬ್ರಹ್ಮರಥೋತ್ಸವ ಅಂಗವಾಗಿ ಎಲ್ಲ ಭಕ್ತಾದಿಗಳಿಗೂ ಶುಭಾಶಯಗಳನ್ನು ಹೇಳಲು ಬಯಸುತ್ತೀನಿ. ಈ ದಿನ ನಮ್ಮ ಸುಹಾಸ್ ಶೆಟ್ಟಿ ಅವರ ಅಧ್ಯಕ್ಷತೆಯಲ್ಲಿ ಈ ಬ್ರಹ್ಮರಥೋತ್ಸವಕ್ಕೆ ಎಲ್ಲ ನಮ್ಮ ಭಕ್ತಾದಿಗಳು ಇಲ್ಲ ಸೇರಿದ್ದಾರೆ. ಈ ಕಾರ್ಯಕ್ರಮ ಉಸ್ತುವಾರಿ ವಹಿಸಿಕೊಂಡು ಇಷ್ಟು ಅದ್ದೂರಾಗಿ ಮಾಡಿದ್ದಾರೆ. ಇವರಿಗೆಲ್ಲ ಅಭಿನಂದನೆಗಳನ್ನು ಸಲ್ಲಿಸಲು ಬಯಸ್ತೀನಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ವರ್ಷ ವರ್ಷನೂ ಇದಕ್ಕಿಂತ ಇನ್ನೂ ಜೋರಾಗಿ ಈ ರಥೋತ್ಸವನ ಇನ್ನೂ ಆಚರಿಸ್ತಾರಂತ ನಮ್ಗೆ ನಂಬಿಕೆ ಇದೆ. ಮುಂದಿನ ದಿನಗಳಲ್ಲಿ ಈ ರಥೋತ್ಸವ ಕಾರ್ಯಕ್ರಮಕ್ಕೆ ನಮ್ಮ ಸೇವೆಯನ್ನು ಮಾಡಿಕೊಳ್ಳಿ ಅಂತ ನಾವು ಇಷ್ಟಪಡ್ತೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಸಹಕಾರ ಇರುತ್ತೆ. ಹಾಗೆ ನಮ್ಮ ಮುಳಬಾಗಿಲಿನ ಜನತೆಗೆ ಆಂಜನೇಯ ಸ್ವಾಮಿ ಎಲ್ಲ ಒಳ್ಳೇದ್ ಮಾಡ್ಲಿ, ಒಳ್ಳೆ ಮಳೆ ಬಲೆ ಬರ್ಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಎಲ್ಲರ ಬಲವಾಗಿ ಬೇಡ್ಕೊಳ್ತೀನಿ. ಈಗ ನಮ್ಮ ದೇಶದ ವಿಷಯ ಬಂದಾಗ ಆಪರೇಷನ್ ಸಿಂಧೂರ ಆಪರೇಷನ್ ಸಿಂಧೂರ ಪಾಕಿಸ್ತಾನದ ವಿರುದ್ಧ ಯುದ್ಧ ಮಾಡ್ತಾ ಇದ್ವಿ, ನಮ್ಮ ಸೇನೆ ಯುದ್ಧ ಮಾಡ್ತಾ ಇದ್ದಾರೆ. ನಾವು ಯಾವುದೇ ಪಕ್ಷ ಭೇದವಿಲ್ಲದೆ, ಜಾತಿ ಭೇದವಿಲ್ಲದೆ ನಾವು ನಮ್ಮ ದೇಶಕ್ಕೋಸ್ಕರ ನಮ್ಮ ಸೈನಿಕರಿಗೆ ನಾವು ಬೆಂಬಲ ಕೊಡಬೇಕು. ಅದೇ ರೀತಿ ನಮ್ಮ ನಮ್ಮ ಮುಳಬಾಗಿಲು ಜನತೆಯ ಎಲ್ಲರೂ ಬೆಂಬಲ ಇದೆ. ಹಾಗೆ ನಮ್ಮ ಎಲ್ಲಾ ಸೇನೆಗೆ ಒಳ್ಳೆಯದಾಗ್ಲಿ, ನಮ್ಮ ಭಾರತ ಪರವಾಗಿ ಜಯವಾಗ್ಲಿ ಅಂತ ಹೇಳ್ಬಿಟ್ಟು ನಮ್ಮ ಆಂಜನೇಯ ಸ್ವಾಮಿ ಆಶೀರ್ವಾದ ಅವರೆಲ್ಲರ ಮೇಲೆ ಇರ್ಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಬೇಡ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತಾ.
ಅನ್ನದಾನ ಸೇವೆಯಲ್ಲೂ ನಮ್ಮ ಆದಿನಾರಾಯಣ ಅಣ್ಣ ಅವ್ರದ್ದು ಇದೆ ಪಾಲು. ಆಲ್ರೆಡಿ ಅವ್ರು ಇದು ಎರಡನೇ ವರ್ಷ, ಅವ್ರಿಗೆ ಗೊತ್ತಿಲ್ದಿರಾನೆ ಅವ್ರದ್ದು ನಡೀತಾ ಇದೆ. ಅವ್ರಿಗೆ ಗೊತ್ತಿದೆ, ಬಟ್ ಮರ್ತೋಗಿದ್ದಾರೆ. ಇದು ಎರಡನೇ ವರ್ಷ, ಮುಂದಿನ ವರ್ಷ ಇನ್ನ ಜೋರಾಗಿ ಮಾಡ್ತಾರೆ ಅಂತ ನಮಗೂ ಅವ್ರ ಮೇಲೆ ಒಂದು ಅಭಿಮಾನ ಮತ್ತು ನಂಬಿಕೆ.
ಓಕೆ.
ಓಕೆ.